ಮಂಗಳಮೂರ್ತಯೇ ಸೀತಾಕಾಂತಾಯ ರಾಮಾಯ ಪವಿತ್ರಾದ್ಭುತಕೀರ್ತಯೇ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಆ ಭಗವಂತನ ವಿಶೇಷವಾದಂತಹ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ದಿವಸ, ಅದರಲ್ಲೂ ವಿಶೇಷವಾಗಿ ಪಂಚರತ್ನ ಕೀರ್ತನೆಗಳು, ಆ ಕೀರ್ತನೆಗಳನ್ನು ಇವತ್ತಿನ ದಿವಸ ಗಾನ ಮಾಡುವಂತಹ ಒಂದು ಸೌಭಾಗ್ಯ ಎಲ್ಲ ನಿಮಗೆಲ್ಲರಿಗೂ ಸಹ ಇವತ್ತು ಬಂದಿದೆ. ಹಾಗೂ ಈ ಒಂದು ದಿವಸ ಈ ಒಂದು ಕೀರ್ತನೆಯನ್ನು ಕೇಳುವಂತಹ ಒಂದು ಸಂದರ್ಭವೂ ಸಹ ನಮಗೂ ಬಂದಿರುವುದು ನಮಗೆ ಅತ್ಯಂತ ಸಂತೋಷವನ್ನು ಮನಸ್ಸಿಗೆ ಉಂಟು ಮಾಡ್ತಾ ಇದೆ. ಯದ್ಯಪಿ ಇವತ್ತು ಈಗ ಹಾಡುವಂತಹ 5 ಕೀರ್ತನೆಗಳನ್ನು ಕೇಳಬೇಕು ಅಂತ ನಮ್ಮ ಮನಸ್ಸು ಬಯಸ್ತಾ ಇದೆ, ಆದರೆ ಬೇರೆ ಕಾರ್ಯಕ್ರಮಗಳಿರುವುದರಿಂದ ಮುಂದೆ ಆ ರೀತಿಯಾದಂತಹ ಒಂದು ಸಂದರ್ಭವೂ ಸಹ ಬರಲಿ ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡ್ತೀವಿ. ಹಾಗೆ ಇವತ್ತು ಈ ಒಂದು ಅದ್ಭುತವಾದಂತಹ ಕೀರ್ತನೆಯನ್ನು ಈ ಎಲ್ಲ ವಿದ್ವಾಂಸರು ಬಾಲ್ಯದಿಂದಲೂ ಈ ಸಂಗೀತದಲ್ಲಿ ವಿಶೇಷವಾದಂತಹ ಪರಿಶ್ರಮವನ್ನು ಪಟ್ಟಿರ್ತಕ್ಕಂತಹ ವಿದ್ವಾಂಸರ ವಿದುಷಿಗಳು ಆಗಿರ್ತಕ್ಕಂತಹ ನೀವೆಲ್ಲ ಇವತ್ತು ಹಾಡಿದ್ದು ನಮ್ಮ ಮನಸ್ಸಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇದೇ ದಿವಸಕ್ಕೆ ನಮ್ಮ ಒಂದು ಯಾತ್ರೆಯಲ್ಲಿ ಇಲ್ಲಿಗೆ ಬರುವಂತೆ ಆಗಿದ್ದು, ಏಕೆಂತಂದರೆ ಮುಂಚೆ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿಗೆ ಬಂದಾಗ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಎಂಬುದಾಗಿ ಅವತ್ತು ರಾಧಾಕೃಷ್ಣ ಅವರು ಬಂದು ಆಹ್ವಾನ ಮಾಡಿದರು. ಅವರಿಗೆ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ, ಬೇರೆ ಯಾಕಂದರೆ ಈ ಕಾರ್ಯಕ್ರಮ ಎಲ್ಲ ಇನ್ನೂ ತೀರ್ಮಾನ ಮಾಡ್ತಾ ಇದ್ದೆ, ಆವಾಗ ನಾನು ಹೇಳ್ತೀನಿ ಅಂತಂದೆ. ಸರಿಯಾಗಿ ಇದೇ ದಿವಸಕ್ಕೆ ಇಲ್ಲಿಗೆ ಬರಬೇಕಂತಹ ಒಂದು, ಇದಕ್ಕೆ ಹಿಂದೇನೂ ಅಲ್ಲ ಮುಂದೇನೂ ಅಲ್ಲ, ಸರಿಯಾಗಿ ಇದೇ ದಿವಸಕ್ಕೆ ಇಲ್ಲಿಗೆ ಬರುವಂತಹ ಒಂದು ಸಂದರ್ಭ ಇವತ್ತು ಬಂದಿದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತೆ ಆಯಿತು. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಎಲ್ಲ ವಿದ್ವಾಂಸರಾಗಿರ್ತಕ್ಕಂತಹ ನೀವು ಇವತ್ತು ಇಲ್ಲಿಗೆ ಬಂದು, ಇದು ಅನೇಕ ವರ್ಷಗಳಿಂದ ಇಲ್ಲಿ ಈ ಶಂಕರ ಮಠದಲ್ಲಿ ಈ ಕಾರ್ಯಕ್ರಮವು ನಡೀತಾ ಇದೆ. ಇದರಲ್ಲಿ ವಿದ್ವಾಂಸರಾಗಿರ್ತಕ್ಕಂತಹ ನೀವೆಲ್ಲರೂ ಪ್ರತಿ ವರ್ಷ ಬಂದು ಭಾಗವಹಿಸ್ತಾ ಇದ್ದೀರಿ. ಇದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ. ಇದು ನಿರಂತರವಾಗಿ ಇದೇ ರೀತಿ ಪ್ರತಿ ವರ್ಷ ಇದೇ ರೀತಿ ನಡ್ಕೊಂಡು ಹೋಗಬೇಕು. ಎಲ್ಲರೂ ಸಹ ಇದರಲ್ಲಿ ನೀವೆಲ್ಲರೂ ಸಹ ಇದರಲ್ಲಿ ಭಾಗವಹಿಸಬೇಕು. ಇದು ಇದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ವಿಶೇಷವಾಗಿ ಇಲ್ಲಿ ನಡೆಯುತ್ತೆ. ಅದರಲ್ಲೆಲ್ಲರೂ ಸಹ ಇದೇ ರೀತಿಯಾಗಿ ಭಾಗವಹಿಸಬೇಕು. ಯಾರು ಎಲ್ಲೆಲ್ಲಿದ್ದರೂ ಸಹ ಈ ಒಂದು ದಿವಸಕ್ಕೆ ಎಲ್ಲರೂ ಸಹ ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅತ್ಯಂತ ಉತ್ಕೃಷ್ಟವಾದಂತಹ ಅವರ ಒಂದು ಕೃತಿಗಳು ಆ ಕೃತಿಯನ್ನು ಕಲಿತುಕೊಳ್ಳುವುದು, ಆ ಕೃತಿಯನ್ನು ಹಾಡುವುದು ಅನ್ನುವುದೇ ಒಂದು ತುಂಬ ಅದೃಷ್ಟವಾದಂತಹ ವಿಷಯ. ಅಂದರೆ ಅದೃಷ್ಟಶಾಲಿಗಳಿಗೆ ಮಾತ್ರವೇ ಅದು ಲಭ್ಯವಾಗುವಂತಹ ಒಂದು ವಿಷಯ. ಅದನ್ನು ಕಲಿತುಕೊಳ್ಳುವುದು, ಅದನ್ನು ಹಾಡುವುದು, ಅದನ್ನು ಶ್ರವಣ ಮಾಡುವುದು, ಇದೆಲ್ಲವೂ ಸಹ ತುಂಬ ಅದೃಷ್ಟಶಾಲಿಗಳಾಗಿರ್ತಕ್ಕಂಥವರಿಗೆ ಮಾತ್ರವೇ ಸಾಧ್ಯ. ಅಂತಹ ಅದೃಷ್ಟಶಾಲಿಗಳು ನೀವೆಲ್ಲರೂ ಸಹ ಆಗಿದ್ದೀರಿ, ವಿದ್ವಾಂಸರಾಗಿರ್ತಕ್ಕಂತಹ ನೀವೆಲ್ಲರೂ ಸಹ ಆಗಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ವಿಶೇಷವಾಗಿ ಇವತ್ತು ಈ ಒಂದು ಕೀರ್ತನೆಯನ್ನು ಅವತ್ತು ಕೇಳಿದ್ರಿ. ಮೊದಲನೇ ದಿವಸ ಒಂದು ಕೀರ್ತನೆಯನ್ನು ನಮ್ಮ ಮುಂದೆ ಹಾಡಿ ಅಂತ ನಾನು ಹೇಳಿದ್ದೆ. ಅಂದರೆ ಯಾವ ಕೀರ್ತನೆ ಅಂತ ಕೇಳಿದಾಗ ನಾನು ಇದನ್ನು ಹಾಡಿ ಅಂತ ಅವತ್ತಿನ ದಿವಸ ನಾನು ಸೂಚನೆ ಮಾಡಿದ್ದೆ. ಅದರಂತೆ ಇವತ್ತು ಇದನ್ನು ಹಾಡಿದ್ದೀರಿ. ಶಂಕರ ಭಗವತ್ಪಾದಾಚಾರ್ಯರು ಅವರು ಬರೆದಿರ್ತಕ್ಕಂತಹ ರಾಮಭುಜಂಗ ಸ್ತೋತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂದರೆ, ಶಿಲಾಪಿ ತ್ವದಂಘ್ರಿ ಕ್ಷಮಾ ಸಂಗಿರೇಣು ಪ್ರಸಾದಾಧಿ ಚೈತನ್ಯ ಮಾಧತ್ತ ರಾಮ ನರಸ್ತ್ವತ್ಪದದ್ವಂದ್ವ ಸೇವಾ ವಿಧಾನಾತ್ ಸುಚೈತನ್ಯಮೇತೀತಿ ಕಿಂಚಿತ್ರ ಮಾತ್ರ ಅಂತ ಒಂದು ಶ್ಲೋಕ ಇದೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಶಿಲಾಪಿ ಒಂದು ಶಿಲೆಯು, ಅಂದರೆ ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆಯೂ ಸಹ ತ್ವದಂಘ್ರಿ ಕ್ಷಮಾ ಸಂಗಿರೇಣು ಪ್ರಸಾದಾತ್ ಚೈತನ್ಯ ಮಾಪ ಅಂತ. ಅಂದರೆ ನಿನ್ನ ಪಾದಸ್ಪರ್ಶ, ಪಾದದ ಒಂದು ಧೂಳಿಯಿಂದ, ಪಾದ ಧೂಳಿಯಿಂದ ಆ ಶಿಲೆ, ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆ ಜೀವಭಾವವನ್ನು ಹೊಂದಿದೆ. ಅಂದರೆ ಅವರು ಮನಸ್ಸಿನಲ್ಲಿ ಅಹಲ್ಯಾದೇವಿಯ ಶಾಪ ವಿಮೋಚನವನ್ನು ಮನಸ್ಸಲ್ಲಿಟ್ಕೊಂಡು ಹೇಳಿದಂತಹ ಮಾತಿದು. ಈಗ ಒಂದು ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆಯೂ ಸಹ ನಿನ್ನ ಪಾದದ ಧೂಳಿ ಕಣದಿಂದ, ಆ ಒಂದು ಕಣದ ಸಂಸ್ಪರ್ಶದಿಂದ ಅದು ಚೈತನ್ಯವನ್ನು ಹೊಂದಿತು ಅಂತಂದ ಮೇಲೆ, ಅಂದರೆ ಇಲ್ಲಿ ಒಂದು ನಿರ್ಜೀವವಾಗಿರ್ತಕ್ಕಂತಹ ಶಿಲೆಯೇ ನಿನ್ನ ಪಾದ ಸ್ಪರ್ಶ, ಪಾದದ ಒಂದು ಧೂಳಿನ ಸ್ಪರ್ಶದಿಂದ ಒಂದು ಚೈತನ್ಯವನ್ನು ಹೊಂದಿದೆ ಅಂತಂದ ಮೇಲೆ ಒಬ್ಬ ಚೈತನ್ಯಶಾಲಿ ಆಗಿರ್ತಕ್ಕಂತಹ ಮನುಷ್ಯ ನರಹ ತ್ವತ್ ಪದದ್ವಂದ್ವ ಸೇವಾ ವಿಧಾನಾತ್, ಮನುಷ್ಯನಾಗಿರ್ತಕ್ಕಂಥವನು ನಿನ್ನಲ್ಲಿ ಅಸಾಧಾರಣವಾದಂತಹ ಭಕ್ತಿಯನ್ನು ಇಟ್ಟುಕೊಂಡು ನಿನ್ನ ಆರಾಧನೆಯನ್ನು, ನಿನ್ನ ಸೇವನೆಯನ್ನು ಮಾಡಿದರೆ, ಆಗ ನಿನ್ನ ಸೇವೆಯನ್ನು ಮಾಡಿದರೆ ಅವನು ಸುಚೈತನ್ಯಮೇತಿ. ಇಲ್ಲಿ ಚೈತನ್ಯ, ಅದು ಸುಚೈತನ್ಯ. ಸುಚೈತನ್ಯ ಅಂತಂದ್ರೆ ಆ ಪರಬ್ರಹ್ಮ ಚೈತನ್ಯ ಅಂತ ಅರ್ಥ. ಹಾಗಾಗಿ ಒಂದು ನಿರ್ಜೀವವಾಗಿರ್ತಕ್ಕಂತಹ ಶಿಲೆಯು ಜೀವಭಾವವನ್ನು ಹೊಂದಿದ ಮೇಲೆ ಒಬ್ಬ ಜೀವನಾಗಿರ್ತಕ್ಕಂತಹ ಯಾರಾದರೂ ನಿನ್ನ ಆರಾಧನೆಯನ್ನು ವಿಶೇಷವಾಗಿ ಮಾಡಿದರೆ, ಶ್ರೀರಾಮಚಂದ್ರನ ಆರಾಧನೆಯನ್ನು ವಿಶೇಷವಾಗಿ ಮಾಡಿದರೆ ಅವನು ಆ ಪರಬ್ರಹ್ಮ ಭಾವವನ್ನು ಹೊಂದುತ್ತಾನೆ. ಪರಬ್ರಹ್ಮ ಭಾವ ಅಂದರೆ ಮೋಕ್ಷವನ್ನು ಹೊಂದುತ್ತಾನೆ ಅನ್ನುವಂತಹ ವಿಷಯದಲ್ಲಿ ಇನ್ನು ಆಶ್ಚರ್ಯ ಏನಿದೆ, ಹೇಳಬೇಕಾದ್ದೇನಿದೆ ಅಂತ ಅದರ ಅರ್ಥ. ಕಿಂಚಿತ್ರ ಮಾತ್ರ ಅಂತ ಹೇಳಿದ್ದಾರೆ. ಆದ್ದರಿಂದ ಅಂದರೆ ಶಂಕರರು ಹೇಳಿದಂತಹ ಆ ಒಂದು ಮಾತು ಏನಿದೆಯೋ ಅದಕ್ಕೆ ನಮಗೊಂದು ವಿಶೇಷವಾದಂತಹ ಈ ಮಾತಿನಂತೆ ಇದಕ್ಕೆ ಯಾರು ಉದಾಹರಣೆ ಅಂತಂದರೆ ನಮಗೆ ತ್ಯಾಗರಾಜ ಸ್ವಾಮಿಗಳು ಉದಾಹರಣೆ. ಅವರ ಒಂದು ಜೀವನ, ಅವರ ಒಂದು ಜೀವನ ಶೈಲಿ ಅದು ನಮಗೆಲ್ಲರಿಗೂ ಸಹ ಒಂದು ಉದಾಹರಣೆ. ಅಷ್ಟು ಮಾತ್ರ ಅಲ್ಲ, ಅವರು ಬರೆದಿರ್ತಕ್ಕಂತಹ ಕೀರ್ತನೆಗಳು, ಆ ಕೀರ್ತನೆಗಳಿಗೂ ಸಹ ಅಪಾರವಾದಂತಹ ಒಂದು ಶಕ್ತಿ ಇದೆ. ಆ ಒಂದೊಂದು ಕೀರ್ತನೆಯೂ ಸಹ ನಮ್ಮಲ್ಲಿ ಒಂದು ವಿಶೇಷವಾದಂತಹ ಒಂದು ಚೈತನ್ಯವನ್ನು ಉಂಟು ಮಾಡುವಂತಹ ಕೀರ್ತನೆಯಾಗಿದೆ. ಆದ್ದರಿಂದ ಅಂತಹ ಕೀರ್ತನೆಗಳನ್ನು ಈ ಒಂದು ಪವಿತ್ರವಾದಂತಹ ಅವರ ಆರಾಧನಾ ಮಹೋತ್ಸವದ ಈ ಸಂದರ್ಭದಲ್ಲಿ ಗಾಯನ ಮಾಡುವುದು ಅನ್ನುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ವಿಶೇಷವಾಗಿ ಈ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂತಹ ಈ ಸಂಗೀತ ಮಾರ್ಗ ಇದು ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಹೊಂದಲಿ. ಎಲ್ಲ ಮಕ್ಕಳು ಸಹ, ಎಲ್ಲ ತಂದೆ ತಾಯಿಗಳು ಸಹ ತಮ್ಮ ಮಕ್ಕಳನ್ನ ವಿಶೇಷವಾಗಿ ಈ ಸಂಗೀತ ವಿದ್ಯಾಭ್ಯಾಸಕ್ಕೆ ಕಳಿಸಬೇಕು, ಅವರ ಕೈಯಲ್ಲಿ ಆ ವಿದ್ಯಾಭ್ಯಾಸವನ್ನು ಮಾಡಿಸಬೇಕು. ಇದು ತುಂಬ ಅವಶ್ಯಕವಾದಂತಹ ಒಂದು ವಿಷಯ. ಈ ಒಂದು ಮಾರ್ಗವು ವಿಶೇಷವಾಗಿ ವೃದ್ಧಿಯನ್ನು ಹೊಂದಲಿ, ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಹೇಳ್ತಾ ಎಲ್ಲ ವಿದ್ವಾಂಸರಿಗೂ ಎಲ್ಲ ಭಕ್ತ ಜನರಿಗೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.